ವೀಕ್ಷಕರೇ ನಮಸ್ಕಾರ, ನಾನು ಚಂದ್ರಶೇಖರ್ ಲಿಂಬೆಕೊಂಡ, KRUSHI SANGHAMA YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತವನ್ನು ಕೋರ್ತಾ ನಮ್ಮ ತೋಟದಲ್ಲೇ ಬೆಳೆದಿರ್ತಕ್ಕಂಥ ಸೀಂಟೋರ್ ಗಿಡನ ನಿಮಗೆ ಪರಿಚಯಿಸೋಣ ಅಂತ ಬಂದೆ. ಸೀಂಟೋರು ಹೇಗಿರುತ್ತೆ ಅಂತ ಹೇಳಿದರೆ ಇದು ಸಮೋಸದ ಹಾಗೆ ಇರುತ್ತೆ. ಅಂದರೆ ಬೀಜದ ತಲೆಯಲ್ಲಿ ಜುಟ್ಟಿರುತ್ತೆ. ಇದು ಪ್ರತಿಯೊಂದು ಗಿಡಕ್ಕೂ ಜುಟ್ಟಿರುತ್ತೆ. ನಾವು ಮೂಟೆ ಕಟ್ಟಿದ ಹಾಗೆ ಒಂದು ಜುಟ್ಟಿರುತ್ತೆ ಇದು. ಇದೇ ನಿಜವಾದ ಸೀಂಟೋರ್ ಗಿಡ. ಈ ಸೀಂಟೋರ್ ಗಿಡದ ಲಕ್ಷಣ ಅಂತಂದರೆ ರೆಕ್ಕೆ ಉದ್ದ ಬರುತ್ತೆ ಮತ್ತು ಇಳಿ ರೆಕ್ಕೆಗಳು ಬರುತ್ತೆ. ಗಂಡು ರೆಕ್ಕೆಗಳು ತುಂಬ ಕಡಿಮೆ ಇದೆ. ಇದರಲ್ಲೂ ಹಚ್ಚ ಹಸುರಾಗಿ ತುಂಬ ಚೆನ್ನಾಗಿರುತ್ತೆ. ಬೆಳವಣಿಗೆ ತುಂಬ ಚೆನ್ನಾಗಿರುತ್ತೆ. ನಾಟ್ಸು ಗಂಟುಗಳು ಸಮೇತ ಚೆನ್ನಾಗಿರುತ್ತೆ. ಇದು ಮಳೆಗಾಲಕ್ಕೆ ಉದುರೋದಿಲ್ವಾ ಅಂತ ಕೆಲವರು ಕೆಲವರು ಕೇಳ್ಬೋದು. ಇದು ಉದುರುತ್ತೆ. ಇದು ಇದ್ರ ಉದುರಿರೋ ಭಾಗನೇ ಇದು. ಅಂದರೆ ಕಾಫಿ ಏನಾಗುತ್ತೆ ಅಂತಾರೆ, ಅತಿ ಬಿಸಿಲಿಗೂ ಅತಿ ಉಷ್ಣತೆಗೂ ಸಣ್ಣ ಕಾಯಿಗಳು ಉದುರೋದುಂಟು. ಈಗ ಮಳೆ ಜಾಸ್ತಿ ಆದರೂ ಫಂಗಸ್ ಆದರೂ ಉದುರುತ್ತೆ, ಇದು ಸಹಜ. ಇದು ಇದು ಕಾಫಿ ಬೋರ್ಡ್ನವರು ಅಂದರೆ ಸಂಶೋಧನಾ ಕೇಂದ್ರದವರು, ಕಾಫಿ ಸಂಶೋಧನಾ ಕೇಂದ್ರದವರು ಕೇಂದ್ರದವರು ಸಂಶೋಧಿರ್ತಕ್ಕಂಥ ಅತ್ಯುತ್ತಮ ಒಂದು ತಳಿ ಅಂತ ಹೇಳ್ಬೋದು. ಇದರಲ್ಲಿ ಇದರಲ್ಲಿ ಅತ್ಯುತ್ತಮ ತಳಿ ಇದು. ಇನ್ನೂ ಸ್ವಲ್ಪ ಕಾಯಿ ದೊಡ್ಡದಾದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಹಚ್ಚ ಹಸಿರಾಗಿರುತ್ತೆ, ಗಿಡನೂ ಚೆನ್ನಾಗಿರುತ್ತೆ. ತುಂಬ ಜಾಸ್ತಿ ಹರಡ್ಕೊಳ್ಳೋದಿಲ್ಲ ಇದು. ಇದು ನಾರ್ಮಲಾಗಿ ಹರಡ್ಕೊಳ್ಳುತ್ತೆ. ಮತ್ತು ನೆರಳಿಗೂ ಮತ್ತು ಬಿಸಿಲಿಗೂ ಎರಡಕ್ಕೂ ಇದು ಸೈ ಅನಿಸತಕ್ಕಂಥ ಒಂದು ಒಳ್ಳೆಯ ತಳಿ ಅಂಥೇಳಿ ಹೇಳ್ಬೋದು. ಧನ್ಯವಾದಗಳು.